ಶ್ರೀ ಮಾರುತಿ ಗಜಾನನ ಉತ್ಸವ ಕಮಿಟಿ ಹೊಸ ಹುಣಸಿಕಟ್ಟಿ. ಶ್ರೀ ಗಣೇಶನ ಕೃಪೆಯಿಂದ ತಮ್ಮೆಲ್ಲರ ಸಹಕಾರ, ಗುರು ಹಿರಿಯರ ಮಾರ್ಗದರ್ಶನ ಮತ್ತು ಶ್ರೀ ಮಾರುತಿ ಗಜಾನನ ಉತ್ಸವ ಕಮಿಟಿಯ ಸರ್ವ ಸದಸ್ಯರ ಪರಿಶ್ರಮದಿಂದ ಪ್ರತಿ ವರ್ಷ ಶ್ರೀ ಗಜಾನನನ ಸಮ್ಮುಖದಲ್ಲಿ ಚಿತ್ತಾಕರ್ಷಕ ದೃಶ್ಯಗಳನ್ನು ಸಾದರಪಡಿಸಿ ತಮ್ಮೆಲ್ಲರ ರಸಿಕರ ಪ್ರೀತಿಗೆ ಪಾತ್ರವಾದ ಕಮಿಟಿ ಈ ಬಾರಿಯೂ ಸಹ ಜಗಮಗಿಸುವ ಲೈಟಿಂಗ್ ಎಫೆಕ್ಟ್ನಲ್ಲಿ ತಾಳಕ್ಕೆ ತಕ್ಕಂತೆ ನಟಿಸುವ ಗೊಂಬೆಗಳ ದೃಶ್ಯ.
ಸ್ವಾಮಿ, ಇಂದೇಕೋ ನಿಮ್ಮ ಮನಸ್ಸು ಚಿಂತಾಕ್ರಾಂತವಾಗಿದೆಯಲ್ಲ?
ಹೌದು ದೇವಿ, ನನ್ನ ಮನಸ್ಸು ಖಿನ್ನತೆಗೊಳಗಾಗಿ ಏನೋ ಆತಂಕದ ಭಾವ ಕಾಡುತ್ತಿದೆ.
ನಾರಾಯಣ ನಾರಾಯಣ. ಜಗದ್ರಕ್ಷಕರಾದ ಪಾರ್ವತಿ ಪರಮೇಶ್ವರರಿಗೆ ನಮೋ ನಮಃ.
ಶುಭಮಸ್ತು.
ಶುಭಮಸ್ತು.
ಏನು ನಾರದ, ಇಂದು ನಿನ್ನ ಆಗಮನದ ವೈಖರಿಯೇ ವಿಚಿತ್ರವಾಗಿದೆಯಲ್ಲ?
ನಾರದ ಬಂದ ಮೇಲೆ ಏನಾದರೂ ವಿಶೇಷ ಸುದ್ದಿ ಇದ್ದೇ ಇರುತ್ತದೆ ಅಲ್ಲವೇ ನಾರದ?
<laughs> ತ್ರಿಕಾಲಜ್ಞಾನಿಯಾದ ನಿನಗೆ ತಿಳಿಯದ ವಿಷಯವಾದರೂ ಏನಿದೆ ತಾಯಿ?
ನಮಗೆ ತಿಳಿದ ವಿಷಯವೇ ಆದರೂ ನಿನ್ನಿಂದಲೇ ತಿಳಿಯಬೇಕೆಂಬುದು ನಮ್ಮ ಅಭಿಲಾಷೆ ಅಲ್ಲವೇ ಸ್ವಾಮಿ?
<laughs> ಸರಿಯಾಗಿ ಹೇಳಿದೆ ದೇವಿ. ನಾರದ, ಹ್ಮ್
ಏನೆಂದು ಹೇಳಲಿ ಪ್ರಭು? ಭೂಲೋಕದಲ್ಲಿ ಅಂಧಕಾಸುರನೆಂಬ ಅಸುರನು ಬ್ರಹ್ಮದೇವನಿಂದ ವರ ಪಡೆದು ನನಗೆ ಯಾರೂ ಸರಿಸಾಟಿ ಇಲ್ಲವೆಂದು ಅಹಂಕಾರದಿಂದ ಮೆರೆಯುತ್ತಿದ್ದಾನೆ. ತಪೋವನದಲ್ಲಿ ಋಷಿಮುನಿಗಳ ಯಾಗ ಯಜ್ಞಾದಿಗಳಿಗೆ ಭಂಗ ತರುತ್ತಿದ್ದಾನೆ. ಅವನ ಉಪಟಳವನ್ನು ತಾಳಲಾರದೆ ಜನರೆಲ್ಲ ಸಾವಿಗೆ ಹೆದರಿ ಕಂಗಾಲಾಗಿದ್ದಾರೆ. ಭೂಲೋಕದಲ್ಲಿ ಅವನ ಅಟ್ಟಹಾಸವು ಎಲ್ಲೆ ಮೀರುತ್ತಿದೆ. ಅಷ್ಟೇ ಅಲ್ಲ, ಈ ತ್ರಿಲೋಕದಲ್ಲಿ ನನ್ನನ್ನು ಎದುರಿಸಲು ಯಾರಿಂದಲೂ ಸಾಧ್ಯವಿಲ್ಲವೆಂದು ಮದೋನ್ಮತ್ತನಾಗಿ ಮೆರೆಯುತ್ತಿದ್ದಾನೆ ಪ್ರಭು. <laughs> ಅವನನ್ನು ಸಂಹರಿಸಲು ನಿನ್ನಿಂದ ಮಾತ್ರ ಸಾಧ್ಯ ಪರಮೇಶ್ವರ. ಅವನ ಅಹಂಕಾರವನ್ನು ಅಂತ್ಯಗೊಳಿಸಿ ಜಗತ್ತನ್ನು ರಕ್ಷಿಸು ಪ್ರಭು.
ಅಸುರರ ದುಷ್ಟಶಕ್ತಿ ಹೆಚ್ಚಾದಾಗ ಅವರ ಅಂತ್ಯಕ್ಕಾಗಿ ದೇವತೆಗಳು ಅವತರಿಸ ಬರಬೇಕಾಗುತ್ತದೆ. ಅಂಧಕಾಸುರನ ಅಂತ್ಯ ನನ್ನಿಂದಲೇ ಆಗಬೇಕೆಂದು ವಿಧಿಬರಹವಿದ್ದರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹಾಗಾದರೆ ಪಿತಾಮಹ ಬ್ರಹ್ಮದೇವನು ನೀಡಿದ ವರ?
ಅದಕ್ಕೂ ಪರಿಹಾರವಿದೆ ನಾರದ.
ಹಾ,
ಹಾಗಾದರೆ ಅಂಧಕಾಸುರನ ಸಂಹಾರಕ್ಕೆ ತಾವೇ ತೆರಳಬೇಕೇನು?
ಹೌದು, ಮುಂದಿನದು ನಿನಗೇ ತಿಳಿದಿದೆ.
ಆಹಾ.
ಅರ್ಥವಾಯಿತು ಸ್ವಾಮಿ. ನಾರದ, ನೀನು ಬಂದ ಕೆಲಸ ಮುಗಿಯಿತಲ್ಲವೇ?
ಇನ್ನೂ ಮುಗಿದಿಲ್ಲ ತಾಯಿ, ಈಗ ಪ್ರಾರಂಭವಾಗಿದೆ. ನಾರಾಯಣ ನಾರಾಯಣ ನಾರಾಯಣ.
ಇಡೀ ಜಗತ್ತಿಗೆ ನಾನೇ ಒಡೆಯ. ಬ್ರಹ್ಮಾದಿ ವಿಷ್ಣು ಮಹೇಶ್ವರರು ನನ್ನ ಪಾದ ಪೂಜೆ ಮಾಡಿ ನನ್ನ ಪಾದದ ನೀರನ್ನ ಕುಡಿಯಬೇಕು. ಸೂರ್ಯ ಚಂದ್ರಾದಿ ಅಷ್ಟ ದಿಕ್ಪಾಲಕರೇ, ಋಷಿ ಮುನಿಗಳೇ, ಮಹರ್ಷಿಗಳೇ, ಕಿನ್ನರ ಕಿಂಪುರುಷಾದಿಯರೇ, ಇಂದ್ರಾದಿ ವಾಯು ವರುಣ ಅಗ್ನಿ ದೇವತೆಗಳೇ, ಬ್ರಹ್ಮ ವಿಷ್ಣು ಮಹೇಶ್ವರರೇ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ದೇವಿಯರೇ, ಜಗದ ಸೃಷ್ಟಿ ಸ್ಥಿತಿ ಲಯಕರ್ತಗಳಿಗೆ ನೀವೇ ಕಾರಣರಿರಬಹುದು. ಮೂರು ಲೋಕಗಳು ನಿಮ್ಮಿಂದಲೇ ನಡೆಯುತ್ತಿರಬಹುದು. ಆದರೆ ನಿಮ್ಮೆಲ್ಲರಿಗೂ ಸವಾಲೆನ್ನುವಂತೆ ನನ್ನದೇ ಆದಂತಹ ಒಂದು ಲೋಕವನ್ನು ಸೃಷ್ಟಿ ಮಾಡಿ ಅದರ ಅಧಿಪತಿ ನಾನೇ ಆಗುತ್ತೇನೆ. ಹೋಮಾದಿ ಯಜ್ಞಗಳಿಂದ ಬರುವ ಹವಿಸ್ಸನ್ನು ಸ್ವೀಕರಿಸಿ ನಾನೇ ಸರ್ವೇಶ್ವರನಾಗುತ್ತೇನೆ. ನಿಮ್ಮೆಲ್ಲರನ್ನೂ ನನ್ನ ಕಾಲಡಿಯಲ್ಲಿ ಮೆಟ್ಟಿ ಮೆರೆಯುತ್ತೇನೆ. ನಾನೇ ಬ್ರಹ್ಮ. ನಾನು ಅಮರ, ನಾನೇ ಸರ್ವೇಶ್ವರ. ನನ್ನನ್ನು ಸೋಲಿಸುವವರು ಯಾರು ಇಲ್ಲ.
ಮುಚ್ಚು ಬಾಯಿ ಮದಾಂಧ,
ಬೂದಿ ಬಳಕ ಶಿವ. ಸ್ಮಶಾನದಲ್ಲಿ ಭೂತ ಪ್ರೇತಗಳ ನಡುವೆ ಕುಳಿತು ತಪಸ್ಸು ಮಾಡುವುದನ್ನು ಬಿಟ್ಟು ಇಲ್ಲಿಗೆ ಬಂದೆ? ಓ ಶಿವನಾದ ನೀನು ಶವವಾಗಿ ಸ್ಮಶಾನದಲ್ಲಿ ಹೆಣಗಳ ಜೊತೆ ಮಲಗಬೇಕೆಂಬ ಆಸೆ ಏನೋ? ಪಾಪ ಬಡಪಾಯಿ, ನಿನ್ನನ್ನು ನೋಡಿದರೆ ನನಗೆ ಅಯ್ಯೋ ಎನಿಸುತ್ತಿದೆ. ನನಗೆ ನಮಸ್ಕರಿಸಿ ನನ್ನ ದಾರಿಗೆ ಅಡ್ಡ ಬಾರದೆ ಸರಿದು ನಿಲ್ಲು. ಸರಿಯೋ
ನಿಲ್ಲು.
ಬೂದಿ ಬಳಕ, ಸುಮ್ಮನೆ ದಾರಿ ಬಿಡು. ವೃಥ ನನ್ನನ್ನು ಸಿಟ್ಟಿಗೆ ಬಿಸಿ ನನ್ನಿಂದ ಸಾಯಬೇಡ.
ಏಯ್ ದುರಹಂಕಾರಿ, ಸಾವು ನಿನ್ನ ನೆತ್ತಿಯ ಮೇಲೆ ಸವಾರಿ ಮಾಡುತ್ತಿದೆ. ಆದರೂ ಇಷ್ಟೊಂದು ಸೊಕ್ಕಿನ ಮಾತೆ? ನಿನ್ನನ್ನು ಸಂಹರಿಸಲೆಂದೇ ಬಂದಿರುವೆ ನಾನು.
ಸಂಹಾರ, ನನ್ನ ಸಂಹಾರ, ನನ್ನ ಸಂಹಾರ ನಿನ್ನಿಂದಲೇ ಅಲ್ಲ, ಬ್ರಹ್ಮಾದಿ ವಿಷ್ಣು ದೇವತೆಗಳಿಂದಲೂ ಸಾಧ್ಯವಿಲ್ಲ, ಸಾಧ್ಯವೇ ಇಲ್ಲ.
ಸಾಕು, ನಿಲ್ಲಿಸು ನಿನ್ನ ಒಣ ಪ್ರತಿಷ್ಠೆಯನ್ನು. ನಾನೇ ಎಂದು ಅಹಂಕಾರದಿಂದ ಮೆರೆದವರು ಯಾರೂ ಉಳಿದಿಲ್ಲ. ಅಂಧಕಾಸುರನ ಅಂತ್ಯ ಈ ಪರಶಿವನಿಂದಲೇ ಎಂದು ವಿಧಿ ನಿಯಮ ಇರುವಾಗ ಅದರಿಂದ ತಪ್ಪಿಸಿಕೊಳ್ಳಲು ನಿನ್ನಿಂದ ಸಾಧ್ಯವಿಲ್ಲ.
ವಿಧಿ ವಿಧಾತನೇ ನನಗೆ ಸಾವಿಲ್ಲವೆಂದು ವರ ನೀಡಿರುವಾಗ
ಆಹಾ ಆಹಾ, ಸಪ್ತಮಾತೃಕೆಯರೇ, ನಮೋ ನಮಃ. ನೀವೀಗಲೇ ಭೂಲೋಕಕ್ಕೆ ತೆರಳಿ ಅಂಧಕಾಸುರನನ್ನು ಸಂಹರಿಸಲು ಪರಮೇಶ್ವರನಿಗೆ ಸಹಾಯ ಮಾಡಿ.
ಹೆಂಗಸರು ಏ ಬೂದಿ ಬಳಕ, ನಾನು ಪರಾಕ್ರಮಿ, ನಾನು ಮಹಾಶೂರ, ನಾನು ಮಹಾರುದ್ರ ಎಂದೆಲ್ಲ ಹೇಳಿ ಜಂಬ ಕೊಚ್ಚಿಕೊಂಡು ನನ್ನೆದುರು ಸೋತು ಹೋಗಿ ಹೋಗಿ ಈ ಹೆಂಗಸರನ್ನೆಲ್ಲ ಕರೆದುಕೊಂಡು ಬಂದಿರುವೆಯಲ್ಲ. ಛೀ, ನಾಚಿಕೆಗೇಡು, ನಾಚಿಕೆಗೇಡು. ನೋಡಲು ಬಹಳ ಸುಂದರವಾಗಿದ್ದೀರಿ. ಹೋಗಿ ಹೋಗಿ ಈ ಬೂದಿ ಬಳಕನಿಗೆ ಸಹಾಯ ಮಾಡಲು ಬಂದಿರುವಿರಲ್ಲ. ಓ ಸುಂದರಿಯರೇ, ಸುಮ್ಮನೆ ನನ್ನ ಜೊತೆ ಬಂದು ಬಿಡಿ. ನಿಮ್ಮೆಲ್ಲರನ್ನೂ ನನ್ನ ಪಟ್ಟದರಸಿಯರನ್ನಾಗಿ ಮಾಡಿಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆಸುತ್ತೇನೆ.
ಎಲ್ಲೋ ಕಾಮಾಂಧ, ಮೃತ್ಯು ಸ್ವರೂಪರಾದ ಈ ಸಪ್ತ ಮಾತೃಕೆಯರ ಎದುರು ನಿಂತು ಸಲ್ಲದ ಮಾತುಗಳನ್ನಾಡುತ್ತಿರುವೆಯಾ?
ಜವರಾಯನ ಎದುರಿದ್ದರೂ ನಿನ್ನ ಜಂಬಕ್ಕೇನು ಕಡಿಮೆ ಇಲ್ಲ. ದೀಪ ಆರುವಾಗ ಹೆಚ್ಚು ಪ್ರಜ್ವಲಿಸುತ್ತದೆ, ಹಾಗೆ ನೀನು ಕೂಡ.
ಏಯ್, ಸುಂದರಿಯರೆಂದು ಸುಮ್ಮನಿದ್ದರೆ ಈ ಸರ್ವೇಶ್ವರನ್ನೇ ಕೆಣಕುತ್ತಿದ್ದೀರಾ?
ಓಹೋ, ನಿಮ್ಮೆಲ್ಲರ ನಾಲಿಗೆಗೆ ನಾನು ಹೆದರಿಕೊಳ್ಳುವೆನೆ? ಈ ನಿಮ್ಮ ನಾಲಿಗೆಗಳನ್ನ ನನ್ನ ಕಾಲಿಂದ ಹೊಸಗೆ ಹಾಕುವೆನು.
ನಿನ್ನ ದುರಹಂಕಾರ ಅಂತ್ಯವಾಗಲಿ. ಹ್ಮ್.
ಏಳು ಜನ ದೇವಿಯರು ನಾಲಿಗೆಯ ಚಾಚಿ ಹೀರಿದರು ರಕ್ಕಸನ ಹನಿ ಹನಿಯ ನೆತ್ತರು. ಮತಿ ಕಾಣದೆ ಸೋತ ಅಂಧಕಾಸುರನು ರಕ್ಕಸನ ರುಂಡವನು ಚೆಂಡಾಡಿ ನಿಂತನು. ಪರಶಿವನು ರೋಷದಿ ನರ್ತನವಗೈದನು. ದೇವಾದಿ ದೇವತೆಗಳು ಹರುಷದಿ ನಲಿದರು.
ಜಗದ್ರಕ್ಷಕನಾದ ಪರಮೇಶ್ವರನಿಗೆ ನಮೋ ನಮಃ. ಸಪ್ತಮಾತೃಕೆಯರೇ, ನಿಮ್ಮಿಂದಾಗಿ ಪರಮೇಶ್ವರನು ಅಂಧಕಾಸುರನನ್ನು ಸಂಹರಿಸಲು ಸಾಧ್ಯವಾಯಿತು. ನಿಮ್ಮ ಶಕ್ತಿ ಅಪಾರ, ನಿಮ್ಮ ಮಹಿಮೆ ಅಮೋಘ. ಲೋಕ ಕಲ್ಯಾಣಕ್ಕಾಗಿಯೇ ಜನಿಸಿರುವವರು ನೀವು. ನಿಮ್ಮಿಂದಾಗಿ ಭೂಲೋಕದ ಜನರಿಗೆ ಶಾಂತಿ, ಸುಖ, ನೆಮ್ಮದಿ ಸಿಗುವಂತಾಗಲಿ. ನಿಮ್ಮೆಲ್ಲರಿಗೂ ನಮೋ ನಮಃ.